Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ವಡಾಪಾವು ಮಾಡಿ ತೋರಿಸ್ತಾ ಇದ್ದೆ. ವಡಾಪಾವು ಬದಲಿಗೆ ಬನ್ ಮಾಡಿ ತೋರಿಸ್ತಾ ಇದ್ದೆ, ವಡಾ ಬನ್ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಇಲ್ಲಿ ನಾಲ್ಕು ಬಟಾಟೆ ಬೇಯಿಸಿ ಇಟ್ಕೊಂಡಿದ್ದೆ. ಫಸ್ಟ್ ನಾವು ಆಲೂಗಡ್ಡೆ ಬೋಂಡ ಮಾಡಬೇಕಲ್ಲ, ಅದಕ್ಕೆ ಅದನ್ನು ರೆಡಿ ಮಾಡ್ಕೊಂಬ. ನೋಡಿ, ಹೀಗೆ ಒಂಚೂರು ಎಲ್ಲ ಇದು ಹೆಚ್ಚು ನೀರು ಇರಬಾರ್ದು ಫ್ರೆಂಡ್ಸ್, ಬಟಾಟೆ ಡ್ರೈ ಇರಬೇಕು ನಾವು ಬೇಯಿಸಿದ ಮೇಲೆ. ನೋಡಿ, ಹೀಗೆ ಎಲ್ಲ ಹುಡಿ ಹುಡಿ ಮಾಡ್ಕೊಂಬ. ಎಲ್ಲ ಒಂದೇ ಲಕ್ಕಿದ್ರೆ ಬೋಂಡ ಲಾಯಕ್ ಆಗುತ್ತೆ ನಮಗೆ ಬ ಬನ್ನೊಟ್ಟಿಗೆ ತಿನ್ನುವಾಗ. ಇದನ್ನು ಹೀಗೆ ಹುಡಿ ಮಾಡಿಟ್ಕೊಂಬ. ಒಲೆ ಮೇಲೆ ಬಾಣಲಿ ಇಟ್ಟು ಪಲ್ಯ ಮಾಡ್ಕೊಂಬ. ಇದಕ್ಕೆ ಸೊ ಒಂದು ಟೇಬಲ್ ಸ್ಪೂನು ಆಯಿಲ್ ಹಾಕೊಂಡಿದೆ. ಒಂಚೂರು ಜೀರಿಗೆ ಹಾಕೊಂಬ. ಜೀರಿಗೆ ರೋಸ್ಟ್ ಆದ ಕೂಡಲೇ ಸ್ವಲ್ಪ ಹಸಿಮೆಣಸು, ಅಂದರೆ ಇದಕ್ಕೆ ಸ್ವಲ್ಪ ನಮ್ಗೆ ಮೆಣಸು ನೋಡಿ ಖಾರಕ್ಕಿಂತ ಹಸಿಮೆಣಸಿನ ಖಾರ ಲಾಯಕ್ ಆಗುತ್ತೆ ಫ್ರೆಂಡ್ಸ್ ಈ ಬೋಂಡಾಗೆ. ಪಾವ್ ಪಾವ್ ಭಾಜಿಗೆ ಸಾಧಾರಣ ಅಲ್ಲ, ಪಾವ್ ವಡಾಪಾವ್ಗೆ ಅದು ಲಾಯಕ್ ಆಗುತ್ತೆ ಹಸಿಮೆಣಸಿನ ಖಾರ. ಒಂಚೂರು ಹಾಕೊಂಡಿದೆ ಹಸಿಮೆಣಸು. ಒಂದು ವೇಳೆ ಹಸಿಮೆಣಸು ಕಾ ಬಾಯಿಗೆ ಸಿಕ್ಕುದು ಬೇಡ ಅಂತಿದ್ದರೆ ಹಸಿಮೆಣಸು ಪೇಸ್ಟ್ ಮಾಡಿ ಸಹ ಹಾಕೊಂಡ್ಲಕ್ಕ ಫ್ರೆಂಡ್ಸ್. ನೋಡಿ, ಶುಂಠಿ ಬೆಳ್ಳುಳ್ಳಿ ಚಮ್ ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್ ಹಾಕೊಂಡಿದೆ. ಒಂಚೂರು ಬೇವಿನೆಲೆ ಸಣ್ಣ ಕತ್ತರಿಸಿದ್ದು. ಈ ಟೈಮಲ್ಲಿ ಗರಂ ಮಸಾಲ ಹಾಕ್ಕೊಳ್ಬೇಕು. ನಾನು ಚಾಟ್ ಮಸಾಲ ಹಾಕಂತಿದ್ದೆ ಗರಂ ಮಸಾಲ ಬದಲಿಗೆ. ಒಂಚೂರು ಮೆಣಸಿನಡಿ ಸಹ ಹಾಕಂತಿದ್ದೆ. ಚೂರು ಅರಿಶಿನ ಹಾಕೊಂಬ, ರುಚಿ ತಕ್ಕಷ್ಟು ಉಪ್ಪು, ಒಂಚೂರು ಲಿಂಬೆಹಣ್ಣು ಒಂದು ಟೀ ಸ್ಪೂನ್ ಹಾಕಷ್ಟು. ಬಟಾಟೆ ಹಾಕೊಂಬ ಫ್ರೆಂಡ್ಸ್ ಇದಕ್ಕೆ. ನೋಡಿ ಫ್ರೆಂಡ್ಸ್, ಇದಕ್ಕೇನು ಹೆಚ್ಚು ಪಸೆ ಹಾಕಬೇಕಂತಿಲ್ಲ, ಎಣ್ಣೆ ಎಲ್ಲ ನಾವು ಪುನಃ ಕಾಸ್ತೇವಲ್ಲ, ಡೀಪ್ ಫ್ರೈ ಮಾಡ್ತೇವಲ್ಲ, ಹಾಗಾಗಿ ಇದು ಸ್ವಲ್ಪ ಡ್ರೈ ಇದ್ದರೆ ಲಾಯ್ಕ್ ಆಗುತ್ತೆ. ನೋಡಿ, ಇದಾಯಿತು, ಮಿಕ್ಸ್ ಆಯಿತು. ಇದನ್ನೀಗ ಒಂದು ಬೌಲಿಗೆ ಚಪ್ಪೆ ಮಾಡೋಕೆ ಇಟ್ಕೊಂಬ. ಬೌಲಿಗೆ ಹಾಕೊಂಡು ಇದ್ರೊಳಗೆ ಬೇರೆ ಇನ್ನೊಂದು ಇನ್ನೊಂದು ಅದಕ್ಕೆ ಪಾವು ಭಾಜಿಗೆ ಅಲ್ಲ ವಡಾಪಾವಿಗೆ ನಮಗೊಂದು ಮಸಾಲೆ ಹಾಕ್ತಾರೆ ಹುಡಿ, ಖಾರದ ಹುಡಿ, ಅದರೊಂದು ರೆಡಿ ಮಾಡ್ಕೊಂಬ. ಈಗ ಒಂಚೂರು ನೆಲಕಡಲೆ ಹುರ್ಕೊಂತ ಇದ್ದೆ, ಅದಕ್ಕೊಂದು ಖಾರ ಮಾಡೋಕ್ಕಿತ್ತು, ಖಾರ ಹು ಖಾರದ ಹುಡಿ. ನಮಗೇನು ಉಳಿದ್ರೆ ಏನು ತಲೆ ಬಿಸಿಲ್ಲ, ನಮಗೆ ದೋಸೆ ಚಟ್ನಿ ದೋಸೆ ಇಡ್ಲಿಗೆಲ್ಲ ಸಹ ಲಾಯ್ಕ್ ಆಯ್ತು ಫ್ರೆಂಡ್ಸ್ ಅದು. ನೆಲಕಡಲೆ ಒಂಚೂರು ಹುರ್ಕೊಂಬ. ಆಗಿದೆ, ಇದನ್ನು ಬೌಲ್ಗೆ ಹಾಕೊಂಬ.
ಒಂದು ಟೇಬಲ್ ಚಮಚ ಎಣ್ಣೆ ಹಾಕಂತ ಇದ್ದೆ. ಒಂದು ಐದಾರು ಬೆಳ್ಳುಳ್ಳಿ, ಎರಡು ಮೂರು ಮೆಣಸು, ಬೇವಿನೆಲ್ಲ ಹಾಕಂತ ಇದ್ದೆ, ಕತ್ತರಿಸ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಹಾಕೊಂಡಿದ್ದೆ. ನೋಡಿ, ಒಂದು ಟೇಬಲ್ ಚಮಚ ಕೊತ್ತಂಬರಿ, ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ. ಆಗಿದೆ ಇದು. ಇದನ್ನು ಮಿಕ್ಸಿಯಲ್ಲಿ ಹುಡಿ ಮಾಡ್ಕೊಂಡು ಬರ್ತೇನೆ ಫ್ರೆಂಡ್ಸ್. ಇದನ್ನು ಹಾಕ್ಕೊಂಡು ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸಿಯಲ್ಲಿ ಹುಡಿ ಮಾಡ್ಕೊಂಡು ಬರ್ತೇನೆ ಇದನ್ನು. ಇದನ್ನೊಂದು ತಟ್ಟೆಗೆ ಹಾಕಂತ ಇದ್ದೆ ಹುಡಿನ. ನಮಗೆ ರುಚಿ ಕೊಡೋದು ಈ ಹುಡಿಯೇ ಫ್ರೆಂಡ್ಸ್, ಈ ಹುಡಿಯೇ ಮೇಯ್ನ್. ಅದಕ್ಕೆ ವಡಾಪಾವಿಗಿದೆ ಮೇಯ್ನ್, ಇದು ಖಂಡಿತ ಮಾಡ್ಕೊಳ್ಬೇಕು. ನೋಡಿ, ಒಂದು ಕಪ್ ಅಷ್ಟು ಕಡಲೆ ಹಿಟ್ಟು ಹಾಕೊಂಡಿದ್ದೆ. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಚೂರು ನೀರು ಬೇಕಾದಷ್ಟು, ಒಂಚೂರು ಚಿಟಿಕ್ ಅಡುಗೆ ಸೋಡಾ ಹಾಕಂತ ಇದ್ದೆ. ಇದನ್ನೀಗ ಕಲಿಸ್ಕೊಂಬ, ಅದಕ್ಕೆ ಕಲಿಸ್ಕೊಂಬ. ನೋಡಿ, ಈ ಥರ ಇರಬೇಕು, ಜೋರು ನೀರು ಇರಬಾರ್ದು, ಗಟ್ಟಿ ಇರಬಾರ್ದು, ಆ ಥರ ಕಲಿಸ್ಕೊಂಬ. ನೋಡಿ ಫ್ರೆಂಡ್ಸ್, ಇದನ್ನು ಉಂಡೆ ಮಾಡ್ಕೊಂಬ ಈಗ. ನೋಡಿ, ಇಷ್ಟಿಷ್ಟು ದೊಡ್ಡ ಉಂಡೆ ಇದ್ದರೆ ಇದು ಬಟಾಟೆ ಇದ್ದರೆ ಒಂಚೂರು ಸಣ್ಣ ಮಾಡ್ಕೊಂಬ. ಫ್ರೆಂಡ್ಸ್, ಎಣ್ಣೆ ಕಾದಿತ್ತು ಹಾಕೊಂಬ, ಒಂದೊಂದೇ ಹಿಟ್ಟಲ್ಲಿ ಮುಳಿಸಿ ಹಿಂಗೆ ಹಾಕ್ಕೊಂಡೇ ಬಿಡೋದು. ಫ್ರೆಂಡ್ಸ್, ರೋಸ್ಟ್ ಆಗಿದೆ ನೋಡಿ, ಹೈ ಕ್ಲಾಸ್ ಕಲರ್ ಬಂದಿದೆ. ಇದನ್ನು ತಗೊಂಡು ಅದೇ ಎಣ್ಣೆಗೆ ಒಂದು ನಾಲ್ಕು ಹಸಿಮೆಣಸು ಹಾಕಂತ ಇದ್ದೆ ಫ್ರೆಂಡ್ಸ್. ನೋಡಿ, ಹಸಿಮೆಣಸು ಆಯಿತು, ತಗೊಂಬ. ಫ್ರೆಂಡ್ಸ್, ಬನ್ನಿತ್ತಲ್ಲ ಹೀಗೆ ಕಟ್ ಮಾಡ್ಕೊಂಡು ನೋಡಿ, ಈ ಹುಡಿ ಇದರೊಳಗೆ ಸ್ಪ್ರೆಡ್ ಮಾಡುವ. ಇದರೊಳಗೆ ಬಟಾಟೆ ಬೋಂಡ ಇಡುವ, ಇನ್ನೊಂದು ಮಾಡುವ.
ಒಂದು ಮೆಣಸು ಇಟ್ಟು ಬಿಡುವ ಫ್ರೆಂಡ್ಸ್. ಹೀಗೆ ನೋಡಿ, ಒಂದು ಮೆಣಸು ಇಟ್ಟು ಬಿಡುವ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ವಡ ಬನ್ ರೆಡಿ ಆಗಿದೆ ನೋಡಿ. ಹೀಗೆ ಒಟ್ಟು ಮಾಡ್ಕೊಂಡು ಹಿಂಗೆ ಚೂರು ಪ್ರೆಸ್ ಮಾಡ್ಕೊಂಡ್ರೆ ಫುಲ್ ಸ್ಪ್ರೆಡ್ ಆಗ್ತದೆ ಬಟಾಟೆ ಬೋಂಡ. ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ನಮಗೆ ಹೆಚ್ಚು ರುಚಿ ಕೊಡೋದು ಈ ಹೊಡಿ ಮೆ ಫ್ರೆಂಡ್ಸ್. ಈ ಹೊಡಿ ನಮಗೇನು ಉಳಿದ್ರೆ ತಲೆ ಬಿಸಿ ಇಲ್ಲ, ಅನ್ನಕ್ಕೆ ಕಲ್ಸ್ಕೊಂಡು ತುಪ್ಪ ಹಾಕಿ ಊಟ ಮಾಡೋಕ್ಕೂ ಲೈಕ್ ಆಯ್ತು, ದೋಸೆ ಇಡ್ಲಿ ಎಲ್ಲ ಸಹ ಲೈಕ್ ಆಯ್ತು ಫ್ರೆಂಡ್ಸ್ ಉಳಿದ್ರೆ ಎಲ್ಲಾದರೂ. ಈಗಂತೂ ಮಕ್ಕಳಿಗೆಲ್ಲ ರಜೆ ಎಲ್ಲ, ಸಾಯಂಕಾಲ ಹೊತ್ತಿಗೆ ಪಾವೇ ಬೇಕಂತಿಲ್ಲ, ಬನ್ನು ಸಹ ತರಿಸಿ ಫ್ರೆಶ್ ಬನ್ ಬೇಕರಿಯೆಲ್ಲ ಸಿಕ್ಕತ್ತಲ್ಲ ತರಿಸಿ ಹೀಗೆ ಮಾಡಿಕೊಡಿ, ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತವೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.